ನಮ್ಮ ರಾಷ್ಟ್ರಗಾನದ 150ನೇ ವರ್ಷದ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಸುದೀರ್ಘ ಚರ್ಚೆ ನಡೆದಿದೆ. ನಮ್ಮ ದೇಶದ ಸುಜಲಾಂ ಸುಫಲಾಂ ಎಂಥ ದುಸ್ಥಿತಿಗೆ ಬಂದಿದೆ ಎಂಬುದನ್ನು ತಮ್ಮ ಎಂದಿನ ಖಡಕ್ ಮಾತುಗಳಲ್ಲಿ ಸಂಸದೆ ಮಹುವಾ ಮೊಯಿತ್ರಾ ಬಣ್ಣಿಸಿದ್ದಾರೆ. ಅವರ ಮಾತಿನ ಅಜಮಾಸು ಭಾಷಾಂತರ ಇಲ್ಲಿದೆ. ನೆನಪಿಡಿ, ಇದರಲ್ಲಿ ನನ್ನ ಮಾತು ಏನೂ ಇಲ್ಲ. ನಾನೀಗ ವಂದೇ ಮಾತರಂ ಗೀತೆಯ ಒಂದೊಂದು ಸಾಲಿನ ಅರ್ಥವನ್ನು ವಿವರಿಸುತ್ತೇನೆ. ನೀವು ಹೇಗೆ ಈ ಹಾಡಿನ ಪ್ರತಿ ಅಂಶವನ್ನು ಧ್ವಂಸ ಮಾಡುತ್ತಾ ಹೋಗಿದ್ದೀರಿ ಎಂಬುದನ್ನು ಹೇಳುತ್ತೇನೆ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ.
Sujalang Sufalang Malayaja Sheetalang Shashya Shyamalang Mataram. What do we have here? What have you done on your watch? Sujalam, beautiful abundant water. Over 70% of India's surface water is undrinkable today. India ranks 120 out of 122 countries in the Water Quality Index. 21 major cities, including Delhi and Bangalore, are expected to deplete their groundwater reserves by 2030. And yet, in the face of this data, the government is cutting the Jal Jeevan Mission money to all the states. Bengal itself is owed 3,000 crores in Jal Jeevan Mission money. This is what you're doing for Sujalam.
Sujalam ಅಂದರೆ ಸ್ವಚ್ಛ ಸಮೃದ್ಧ ಜಲ. ಇಂದು ನಮ್ಮ ದೇಶದ 70%ಕ್ಕಿಂತ ಹೆಚ್ಚಿನ ಭಾಗದ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ನೀರಿನ ಗುಣಮಟ್ಟದ ಅಂತಾರಾಷ್ಟ್ರೀಯ ಸೂಚ್ಯಂಕದ ಪ್ರಕಾರ 122 ದೇಶಗಳ ಪಟ್ಟಿಯಲ್ಲಿ ತೀರಾ ಕೆಳಗಿನ 120ನೇ ಸ್ಥಾನದಲ್ಲಿದೆ. ದಿಲ್ಲಿ ಮತ್ತು ಬೆಂಗಳೂರು ಸೇರಿದಂತೆ ದೇಶದ 22 ನಗರಗಳಲ್ಲಿ 2030ರ ವೇಳೆಗೆ ಅಂತರ್ಜಲ ಬರಿದಾಗಲಿದೆ. ಇಂತಹ ಕರಾಳ ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರ ಜಲಜೀವನ್ ಮಿಷನ್ಗೆ ನಿಗದಿಯಾಗಿದ್ದ ಅನುದಾನಕ್ಕೆ ಎಲ್ಲಾ ರಾಜ್ಯಗಳಲ್ಲೂ ಕತ್ತರಿ ಹಾಕಿದೆ. ಪಶ್ಚಿಮ ಬಂಗಾಳ ಒಂದಕ್ಕೆ ಅದು 3,000 ರೂಪಾಯಿ ಕೋಟಿ ಹಣವನ್ನು ಬಾಕಿ ಇಟ್ಕೊಂಡಿದೆ. ಸುಜಲಾಂ ಹೆಸರಿನಲ್ಲಿ ನೀವು ಮಾಡಿದ ಕೆಲಸ ಇದು. ಮಲಯಜ ಶೀತಲಾಂ ಪರಿಸ್ಥಿತಿ ಹೇಗಿದೆ ನೋಡಿ.
Malayaja Sheetalam, the cool, fresh air. This is a joke. The AQI in the national capital today is between 800 and 1,000 routinely. Our children are choking. The elderly are dying. You know what the center's done? The center has exempted 78% of thermal power plants from installing key anti-polluting systems. The Environment Ministry has spent less than 1% of its 858 crore pollution fund in 24-25. Fossil fuel-driven pollution claims 1.72 million lives in India, and premature mortality due to outdoor air pollution costs India 339 billion US dollars. That's 9.5% of our GDP.
ಇದಂತೂ ಒಳ್ಳೆ ಜೋಕ್ ಆಗ್ಬಿಟ್ಟಿದೆ. ದಿಲ್ಲಿಯಲ್ಲಿ ಈ ದಿನಗಳಲ್ಲಿ ವಾಯುಮಟ್ಟ ಸೂಚ್ಯಂಕ 800ರಿಂದ 1000ದವರೆಗೆ ಇದೆ. ಮಕ್ಕಳ ಉಸಿರಾಟಕ್ಕೆ ಕಷ್ಟವಾಗ್ತಿದೆ. ಹಿರಿಯ ನಾಗರಿಕರು ಸಾಯ್ತಿದ್ದಾರೆ. ಇದನ್ನ ಸರಿಪಡಿಸುವ ಬದಲು ಸರ್ಕಾರ ಏನ್ ಮಾಡಿದೆ ಗೊತ್ತೇ?
ಕಲ್ಲಿದ್ದಲನ್ನು ಉರಿಸುವ 78%ರಷ್ಟು ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳು ವಾಯು ಮಾಲಿನ್ಯ ನಿಯಂತ್ರಣ ವ್ಯವಸ್ಥೆಯನ್ನ ಹೂಡಿಕೊಳ್ಳಬೇಕಿಲ್ಲ ಎಂದು ವಿನಾಯಿತಿ ನೀಡಿದೆ. ಪರಿಸರ ಸಚಿವಾಲಯ ತನಗೆ ನಿಗದಿಯಾಗಿದ್ದ 858 ಕೋಟಿ ರೂಪಾಯಿಗಳ ಮಾಲಿನ್ಯ ನಿಯಂತ್ರಣ ನಿಧಿಯಲ್ಲಿ ಕೇವಲ 1%ರಷ್ಟನ್ನ ಮಾತ್ರ 2025ರಲ್ಲಿ ಬಳಸಿಕೊಂಡಿದೆ. ಕಲ್ಲಿದ್ದಲು, ಪೆಟ್ರೋಲಿಯಂನಂತಹ ಪಳೆಯುಳಿಕೆ ಇಂಧನದ ಹೊಗೆಯಿಂದಾಗಿಯೇ ಭಾರತದಲ್ಲಿ ವರ್ಷಕ್ಕೆ 17.2 ಲಕ್ಷ ಜನರು ಅವಧಿಗೆ ಮುನ್ನ ಸಾವನ್ನಪ್ಪುತ್ತಿದ್ದಾರೆ. ಮನೆಯಾಚಿನ ಮೇಲಿನ ಗಾಳಿಯಿಂದಾಗಿ ನಮ್ಮ ದೇಶಕ್ಕೆ 339 ಶತಕೋಟಿ ಅಮೆರಿಕನ್ ಡಾಲರ್ಗೆ ಸಮನಾದಷ್ಟು ನಷ್ಟವಾಗ್ತಾ ಇದೆ. ಅದು ನಮ್ಮ ಜಿಡಿಪಿಯ 9.5%ರಷ್ಟು. ಮಲಯಜ ಶೀತಲಂನ ಸಾಲಿನ ಸ್ಥಿತಿ ಹೀಗಾಗಿದೆ. ಸಸ್ಯ ಶ್ಯಾಮಲಂ ಮಣ್ಣಿನ ಫಲವತ್ತತೆಯ ಕತೆಗೆ ಬರೋಣ.
Shashya Shyamalam, the blessed fertility of the soil. What's the government done? The Ministry of Agriculture and Farmers Welfare saw a reduction in its budget of 2.5% this year. Pradhan Mantri Fasal Bima Yojana, meant for the poorest of farmers, suffered a cut of 3,600 crores. It is estimated that 37% of India's land is affected by degradation. Two-thirds of soil samples collected from India are deficient in nitrogen, phosphorus, and potassium, and 85% contain too little carbon for functioning soil systems.
ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯಕ್ಕೆ ಈ ವರ್ಷ ಮುಂಗಡ ಪತ್ರದಲ್ಲಿ 2.5%ರಷ್ಟು ಕೊಕ್ಕೆ ಹಾಕಲಾಗಿದೆ. ಕಡು ಬಡ ರೈತರ ಕಲ್ಯಾಣಕ್ಕೆಂದೇ ಮೀಸಲಾದ ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನೆಯಲ್ಲಿ 3,600 ಕೋಟಿ ರೂಪಾಯಿಗಳನ್ನು ಕೋತ ಮಾಡಲಾಗಿದೆ. ದೇಶದ 37% ಭಾಗದಷ್ಟು ಭೂಮಿ ಬಂಜರು ಬಿದ್ದಿದೆ ಎಂದು ಅಂದಾಜು ಮಾಡಲಾಗಿದೆ. ದೇಶದ ಮಣ್ಣಿನ ಸ್ಯಾಂಪಲ್ಗಳನ್ನು ವಿಶ್ಲೇಷಣೆ ಮಾಡಿದಾಗ ಮೂರರಲ್ಲೆರಡು ಭಾಗದ ಮಣ್ಣಿನಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಅಭಾವ ಕಂಡಿದೆ. 85%ನಷ್ಟು ಸ್ಯಾಂಪಲ್ಗಳಲ್ಲಿ ಮಣ್ಣಿನ ಸಾರವನ್ನು ಹಿಡಿದಿಟ್ಟುಕೊಳ್ಳಬಲ್ಲ ಕಾರ್ಬನ್ ಕೋತಾಗಿದೆ. ಸುಹಾಸಿನಿ ಸುಮಧುರ ಭಾಷಿಣಿ.
Suhasining, Sumadhura Bhashining, sweet smile, sweet in speech. You, the ruling party, with your hate speech, routinely call for violence against Muslims and minorities. For calls from genocide in Haridwar to open threats in rallies, you use terms like vote bank, infiltrators, ghuspaitiya, those with more children as dog whistles. You impose Hindi on us. You call Bangla a Bangladeshi language. You have unleashed the worst kind of linguistic terrorism on all of us, where people are scared to speak their mother tongue in the streets of Delhi, in the streets of Gurgaon. There is no Sumadhura Bhashining in today's BJP.
ಸಿಹಿ ನಗು ಮತ್ತು ಮಧುರ ಮಾತು. ಆಹಾ, ಆಡಳಿತ ಪಕ್ಷದಲ್ಲಿರುವ ನೀವು ನಿಮ್ಮ ಎಂದಿನ ದ್ವೇಷ ಭಾಷಣಗಳ ಮೂಲಕ ಮುಸ್ಲಿಮರ ಮತ್ತು ಇತರ ಅಲ್ಪಸಂಖ್ಯಾತರ ವಿರುದ್ಧ ಹಿಂಸೆಯ ಕರೆ ಕೊಡುತ್ತೀರಿ. ಹರಿದ್ವಾರದ ಬಹಿರಂಗ ಸಭೆಯಲ್ಲಿ ಅವರೆಲ್ಲರ ಸಂಕುಲ ನಾಶದ ಕರೆ ಕೊಡುತ್ತೀರಿ. ಮಾತೆತ್ತಿದರೆ ನುಸುಳುಕೋರರನ್ನ, ಜಾಸ್ತಿ ಮಕ್ಕಳಿದ್ದವರನ್ನ ಓಲೈಸುವವರದು ವೋಟ್ ಬ್ಯಾಂಕ್ ರಾಜಕಾರಣವೆಂದು ನಿಮ್ಮವರಿಗೆ ಮುಸುಕಿನ ಪ್ರಚೋದನೆ ನೀಡುತ್ತಿದ್ದೀರಿ.
ನೀವು ನಮ್ಮ ಮೇಲೆ ಹಿಂದಿ ಭಾಷೆಯನ್ನು ಹೇರಲು ಹವಣಿಸುತ್ತಿದ್ದೀರಿ, ಬಾಂಗ್ಲಾ ಭಾಷೆಯನ್ನ ಬಾಂಗ್ಲಾದೇಶದೆಂದು ಹೀಗಳೆಯುತ್ತಿದ್ದೀರಿ. ನಾವು ನಮ್ಮ ಮಾತೃಭಾಷೆಯಲ್ಲಿ ಮಾತನಾಡಲು ಅಂಜುವಂತೆ ದಿಲ್ಲಿಯಲ್ಲಿ, ಗುರುಗಾಂವ್ನಲ್ಲಿ, ಬೀದಿಗಳಲ್ಲಿ ಭಾಷಾ ಭಯೋತ್ಪಾದನೆಯನ್ನ ಹಬ್ಬಿಸಿದ್ದೀರಿ. ಸುಮಧುರ ಭಾಷಣೆ ಅನ್ನೋದು ಈಗಿನ BJPಯಲ್ಲಿ ಉಳಿದೇ ಇಲ್ಲ. ಇನ್ನು ಸುಖಧಾಮ್ ವರದಾಮ್ ಮಾತರಂ.
Shukhodang Barodang Mataram, give us happiness. Today, an arbitrary, hurried exercise of your design is making the Election Commission for such work pressure that BLOs are committing suicide. And what does the Election Commission say to us? They say, oh, it's in the line of duty. They should be happy doing it. India is ranking 118 out of 147 countries in the 2025 World Happiness Report. To be a minority in India today is to be perpetually suspect, perpetually second class, and perpetually subordinate. Far from feeling happy, minorities are fearing the state instead of feeling protected by it.
ನಮಗೆ ಸುಖ ಸಂತೋಷ ಕೊಡುವ ಮಾತೆಲ್ಲಿ ಬಂತು? ಚುನಾವಣಾ ಆಯೋಗವಂತೂ ಬಡ ಸಿಬ್ಬಂದಿಯ ಮೇಲೆ ಅದೆಷ್ಟು ಒತ್ತಡ ಹಾಕಿದೆ ಅಂದರೆ ಸಾಲು ಸಾಲಾಗಿ ಅವರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಇದನ್ನು ಎತ್ತಿ ತೋರಿಸಿದರೆ ಅದು ಅವರ ಕರ್ತವ್ಯ ಎಂದು ಚುನಾವಣಾ ಆಯೋಗ ಸಮಜಾಯಿಷಿ ಕೊಡ್ತಿದೆ. ಜಾಗತಿಕ ಸಂತಸ ಸೂಚ್ಯಾಂಕದ ಪ್ರಕಾರ 147 ರಾಷ್ಟ್ರಗಳ ಪೈಕಿ ಭಾರತದ ಸ್ಥಾನ 118ರಷ್ಟು ಕೆಳಗಿದೆ. ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಸದಾ ಸಂಶಯದ ವ್ಯಕ್ತಿಗಳಾಗಿ, ಇತರರಿಗಿಂತ ಸದಾ ಎರಡನೆಯ ದರ್ಜೆಯವರಾಗಿ, ಸದಾ ಬಹುಸಂಖ್ಯಾತರ ಅಡಿಯಾಳಾಗಿ ಬದುಕಬೇಕಾಗಿದೆ. ತುಮಿ ವಿದ್ಯಾ ತುಮಿ ಧರ್ಮೋ.
Tumi Vidya, Tumi Dharmo. Let's talk about Vidya first. Under this government, outlay for education is still at an abysmal 3.8%, far below the 6% envisaged by the NEEP and far below other developed nations. Grant in aid for the All India Council of Technical Education has dropped nearly 61% in the last 2 years. The UGC's budget has been slashed by 47%. Let's take one example, Delhi University. The University of Delhi is grappling with a fund gap of 250 crores in this financial year. It needs 544 crores. The UGC has allocated just 313 crores. Tumi Vidya? Doesn't seem so.
ಮೊದಲು ವಿದ್ಯೆಯ ಸ್ಥಿತಿಗತಿಯನ್ನು ನೋಡೋಣ. ಈ ಸರ್ಕಾರದ ನೀತಿಯಿಂದಾಗಿ ಶಿಕ್ಷಣಕ್ಕೆ ಜಿಡಿಪಿಯ 6%ರಷ್ಟಾದರೂ ಇರಬೇಕಿದ್ದದ್ದು ತೀರಾ ನಿಕೃಷ್ಟವೆನಿಸುವ 3.8% ಭಾಗ ಮಾತ್ರ ಮೀಸಲಾಗಿದೆ. ಸುಧಾರಿತ ದೇಶಗಳಿಗಿಂತ ತೀರಾ ಕೆಳಗೆ. ಕಳೆದ 2 ವರ್ಷಗಳಲ್ಲಿ ತಾಂತ್ರಿಕ ಶಿಕ್ಷಣಕ್ಕೆ ಮೀಸಲಾದ ಸಹಾಯ ನಿಧಿಯಲ್ಲಿ 61%ರಷ್ಟು ಕಡಿತ ಮಾಡಲಾಗಿದೆ. ಯುಜಿಸಿಯ ಅನುದಾನದಲ್ಲಿ 47% ಕಡಿತ ಮಾಡಲಾಗಿದೆ. ದಿಲ್ಲಿ ವಿಶ್ವವಿದ್ಯಾಲಯದ ಉದಾಹರಣೆಯನ್ನೇ ತೆಗೆದುಕೊಂಡ್ರೆ ಅದಕ್ಕೆ ಬೇಕಿದ್ದ 544 ರೂಪಾಯಿ ಕೋಟಿಯ ಬದಲಿಗೆ ಕೇವಲ 33 ಕೋಟಿಯಷ್ಟನ್ನೇ ಯುಜಿಸಿ ಅದಕ್ಕೆ ನೀಡಿದೆ. ಈಗ ನಾವು ಧರ್ಮದ ವಿಚಾರಕ್ಕೆ ಬರೋಣ.
Now we come to Tumi Dharmo. When Rishi Aurobindo translated the verses of Vande Mataram into English in Karma Yogi in 1909, he translated Dharma as conduct, not religion. Here was the root of the difference between a communalistic and a nationalistic interpretation and the political use of Vande Mataram as a song, as a war cry. It's not a communalistic interpretation, it is a nationalistic interpretation, and Rishi Bankim's hymn Dharma signifies conduct.
And for a ruling party, for a prime minister, it should not just be dharma, it should be Raj Dharma. I cannot help but remind this house of the late Prime Minister Atal Bihari Vajpayee, who in March 2002, when asked what a certain chief minister ought to do, famously said, Raj Dharma ka palan kare. Raj Dharma, राजा के लिए, शासक के लिए, प्रजा प्रजा में भेद नहीं हो सकता, ना जन्म के आधार पे, ना जाति के आधार पर, ना संप्रदाय के आधार पर। Hand on heart, tell this house, is the government fulfilling its dharma? No.
ವಂದೇ ಮಾತರಂ ಗೀತೆಯನ್ನ 199ರಲ್ಲಿ ಋಷಿ ಅರಬಿಂದ್ರೋ ಇಂಗ್ಲಿಷ್ಗೆ ತರ್ಜುಮೆ ಮಾಡುವಾಗ ಧರ್ಮ ಎಂಬ ಪದಕ್ಕೆ ನಡತೆ ಎಂದು ಭಾಷಾಂತರಿಸಿದ್ದಾರೆ. ರಾಷ್ಟ್ರೀಯ ವಿವೇಕ ಇದ್ದವರ ಧೋರಣೆ ಅದು. ಆದರೆ ಈ ಗೀತೆಯನ್ನ ಸಮರ ದುಂದುಬಿಯಾಗಿ ಮೊಳಗಿಸಲು ಹೊರಟ ಕೋಮುವಾದಿ ರಾಜಕಾರಣದ ಮನಸ್ಥಿತಿ ಇದ್ದವರಿಗೆ ಅದು ಕಾಣುವುದೇ ಬೇರೆ. ಧರ್ಮವನ್ನು ಧರ್ಮವಾಗಿಯೇ ನೋಡಲು ಪ್ರಧಾನಮಂತ್ರಿಯವರು ಬಯಸುವುದಾದರೆ ಅದು ಈ ಹಿಂದಿನ ಪ್ರಧಾನಿ ವಾಜಪೇಯಿ ಅವರ ಮಾತಿನಂತೆ ರಾಜಧರ್ಮ ಆಗಿರಬೇಕು. ಪ್ರಜೆಗಳನ್ನ ಅವರವರ ಜಾತಿ ಕುಲದ ಆಧಾರದಲ್ಲಿ ವಿಂಗಡಿಸದೆ ರಾಜನಾಗಿದ್ದವ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಆದರೆ ನೀವು ಈ ರಾಷ್ಟ್ರದ ಧರ್ಮ ಸಮಭಾವದ ಗುಣವನ್ನ ಚಿಂದಿ ಮಾಡುತ್ತಾ ಮಾಡುತ್ತಾ ಮುನ್ನುಗ್ಗುತ್ತಿದ್ದೀರಿ. ಸಂಸದೆ ಮಹುವಾ ಮೊಯಿತ್ರಾ ಅವರ ಹರಿತದ ಮಾತು ಸದ್ಯಕ್ಕೆ ಇಷ್ಟೇ ಸಾಕೇನೋ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.